ನಾವೊಂದು ಕೆಸರುಗದ್ದೆ ಅಂತ ಹೇಳಿ ಇವೆಂಟ್ನ ಮಾಡ್ತಾ ಇದ್ದೀವಿ. ತುಂಬ ಒಂದು ಎಥಿಕ್ಸ್ನ ಕೂಡ ಇಟ್ಕೊಂಡಿದ್ದೀವಿ. ಇವೆಂಟ್ ಎಲ್ಲರೂ ಮಾಡ್ತಾರೆ, ವೆಲ್ ಆ್ಯಂಡ್ ಗುಡ್, ಬಟ್ ಪರಿಸರಕ್ಕೆ ಮಾರಕವಾದ ವಸ್ತುಗಳನ್ನ ಬಳಸ್ದೆ, ಪ್ಲಾಸ್ಟಿಕ್ನ ಬಳಸ್ದೆ, ಎಷ್ಟು ಸಾಧ್ಯನೋ ಅಷ್ಟು ಪರಿಸರ ಸ್ನೇಹಿಯಾಗಿ, ಇಕೋ ಫ್ರೆಂಡ್ಲಿಯಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಎಕೋ ಫ್ರೆಂಡ್ಲಿ ಆಗಿ.
ನೋಡಿ, ಯಾವುದೋ ದೇಶದಿಂದ ಬಂದ ಆಟಗಳು ಬಂದಾಗ ನಾವೆಷ್ಟು ಎದ್ದು ನಿಲ್ತೀವಿ ಅಂದರೆ ನಮ್ಮನ್ನೇ ಮೈ ಮರೆತು ಎದ್ದು ನಿಲ್ತೀವಿ. ನಮ್ಮ ದೇಶದ ಆಟಗಳಿದೆ, ಕಬಡ್ಡಿ, ಕೆಸರುಗದ್ದೆ ಓಟ, ಅದನ್ನೆಲ್ಲ ಬಂದಾಗ ನಾವು ಯಾಕೆ ಸಪೋರ್ಟ್ ಮಾಡಲ್ಲ? ಇದು ನನ್ನ ಪ್ರಶ್ನೆ. ನಾವು ಈ ಬದಿಯಿಂದ ಹೇಳ್ತೀವಿ ಮೇರಾ ಭಾರತ್ ಮಹಾನ್, ಮತ್ತು ನಮ್ಮದು ಕನ್ನಡ ನಾಡು. ಕನ್ನಡ ನಿಂತಿರೋದೇ ಹಳ್ಳಿಗಾಡು ಜನರ ಹತ್ರ. ಕನ್ನಡ ಎಲ್ಲ ಸಿಟೀಲಿ ಮಾತಾಡ್ತಿದ್ದಾರೆ, ಕನ್ನಡ ಮಾತಾಡ್ತಿರೋದು ಹಳ್ಳಿಯವರು.
ಹೌದು,
ಆ ಹಳ್ಳಿತನ ಉಳಿದಿದ್ದು ಈ ಆಟ, ಹಬ್ಬ, ಊರಲ್ಲಿ ಸಣ್ಣ ಗಲಾಟೆ, ಅದು ಹಳ್ಳಿತನವನ್ನು ಉಳಿಸಿದೆ.
ಆಚರಣೆಗಳಿಂದ. ಹೌದೌದೌದೌದೌದು.
ಹಾಗಾಗಿ ಈ ಬೇರನ್ನು ನೀರು ಪೋಷಣೆ ಹಾಕೋ ಕೆಲಸ ನಾವೆಲ್ಲ ಮಾಡಬೇಕು. ಯಾರು ಒಂದು ಹೊಸ ವಿಷನ್ ಇಟ್ಕೊಂಡು ನಮ್ಮ ಹಳ್ಳಿಯ ಸೊಗಡನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂದರೆ ನಾವು ಫಿನಾನ್ಷಿಯಲಿ ಮಾರಲಿ ನಿಲ್ಲಬೇಕು. ಬರೀ ಮಾರಲಿ ಮಾತ್ರ ಅಲ್ಲ, ಫಿನಾನ್ಷಿಯಲಿಯೂ ನಿಂತಾಗ ಆ ಹುಡುಗರಿಗೆ ಜೋಶ್ ಬರುತ್ತೆ. ನಾನು ನೋಡಿದ ಹಾಗೆ ಜಾಸ್ತಿ ಈ ಪ್ರೋಗ್ರಾಮ್ ಎಲ್ಲ ಮಾಡೋರು ತುಂಬ ಮಿಡಲ್ ಕ್ಲಾಸು ಹಳ್ಳಿ ಜನದ ಹುಡುಗರು.
ಎಕ್ಸಾಕ್ಟ್,
ಯಾಕೆ ಅವರಿಗೆ ದುಡ್ಡಿಲ್ಲ ಅಂದರೂ ಒಳಗೊಂದು ತುಡಿತಾ ಇರುತ್ತೆ.
ತುಡುತ್ತಾ ಇರ್ತದೆ.
ನಮ್ಮ ಹಳ್ಳಿಯ ವಿಚಾರವನ್ನು ಯಾರಿಗೆ ಮುಟ್ಟಿಸ್ಬೇಕು, ಅದನ್ನು ಬೆಳೆಸಬೇಕು, ಉಳಿಸ್ಬೇಕು ಅಂತ. ನಾವು ಅವಾಗ ಏನು ಮಾಡ್ತೀವಿ, ನಾರ್ಮಲಿ ಏನು ಕಾಲು ಎಳೆಯೋ ಕೆಲಸ ಮಾಡೋದು, ಅವ್ರಿಗೆ ಕೆಲಸ ಇಲ್ಲ. ಸೊ ಫಸ್ಟು ನಮಗೆ ಸಪೋರ್ಟ್ ಮಾಡಲಿಕ್ಕಾಗಿಲ್ಲ ಅಂದರು ಈ ಥರ ಮಾತಾಡೋದನ್ನು ನಿಲ್ಲಿಸಿ, ಅದೊಂದು ಸೇವೆ.
ಹೌದು, ರೈಟ್.
ಅಲ್ಲ ವಿಚಾರ ಎಂತ ನಾಲಿಗೆ ಹಾಡಿದೆ, ದಾಸರು ಬರೆದಿದ್ದು, ನನಗೆ ಮರ್ತೋಯ್ತಾ ಹಾಡು. ಆಚಾರವಿಲ್ಲದ ನಾಲಿಗೆ,
ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ.
ಇದನ್ನು ಮೊದಲು ಬಿಟ್ಟರೆ ಅದೊಂದು ದೊಡ್ಡ ಹೆಲ್ಪ್ ಈ ಹುಡುಗರಿಗೆಲ್ಲ.
ಹ್ಮ್.
ನೆಕ್ಸ್ಟು ನಾವೇನೇನಕ್ಕೂ 110 ರೂಪಾಯಿ ಎಲ್ಲ ಹಾಳು ಮಾಡ್ತೀವಿ. ನಮ್ಮ ಹಳ್ಳಿತನ ಬೆಳೆಯೋ ಕೆಲಸಗಳಾದ ದೈವಕೋಲ ಆಗ್ಬೋದು ಅಥವಾ ಡೊಳ್ಳು ಕುಣಿತ. ಇವತ್ತು ನೋಡಿ ಹುಲಿಯ ಕುಣಿತ ನಿಂತಿದ್ದು ಉಡುಪಿಯಲ್ಲಿ ಹೇಗೆ ಅಂದರೆ ಅಲ್ಲಿ ಜನ ಬೆಳೆಸಿದ್ರು ಅದನ್ನು,
ಹೌದು.
ಅಲ್ಲಿ ಹುಡುಗರು ಉಳಿಸಿದ್ರು, ಬಣ್ಣ ಹಚ್ಚಿ ಹೆಣ್ಣು ಮಕ್ಕಳು ಸಮೇತ ಕುಣಿದ್ರು. ಫಸ್ಟ್ ಹೆಸಿಟೇಷನ್, ಹುಲಿ ವೇಷ ಹಾಕ್ತಾನೆ ನಿಮ್ಮ ಮಗ ಅಂತ.
ಹ್ಮ್.
ಅದೇ ಆ ಹುಲಿ ವೇಷ ಇವತ್ತೊಂದು ಸ್ಟ್ಯಾಂಡರ್ಡ್ ತಂದಿಟ್ಟಿದ್ಯಾರು? ಅಲ್ಲಿರೋ ಜನಗಳೇ.
Correct correct correct.
ಸಂಘಟನೆ ತುಂಬ ಮುಖ್ಯ ಈ ಕೆಲಸದಲ್ಲಿ. ನಾನೆಲ್ಲ ಜನರಿಗೆ ಕೇಳೋದಿಷ್ಟೇ, ನಾವೇ ಏನೇನೋ ಆಟಕ್ಕೆ ನಾವು ಸೆಲೆಬ್ರೇಟ್ ಮಾಡ್ತೀವಿ, ಕ್ರಿಕೆಟ್ ಆಗಲಿ ವಾಲಿಬಾಲ್ ಆಗಲಿ, ಯಾಕೆ ನಮ್ಮ ಹಳ್ಳಿಯ ಸೊಗಡನ್ನು ಬೆಳೆಸೋ ಪ್ರಯತ್ನ ಮಾಡಬಾರ್ದು? ಅಟ್ಲೀಸ್ಟ್ ನಮಗೆ ಬೆಳೆಸಲಿಕ್ಕಾಗಿಲ್ಲ ಅಂದರೆ ಬೆಳೆಸೋರಿಗೆ ಬೆನ್ತಟ್ಟೋ ಮೂಲಕ ಉಳಿಸೋ ಪ್ರಯತ್ನ ಮಾಡುವ ಅಂತ ಹೇಳಿ ಎಲ್ಲರಿಗೂ ನನ್ನ ವಿನಂತಿಯ ಪ್ರಾರ್ಥನೆ.
ಉಳಿಸುವ ಪ್ರಯತ್ನ.